Hosadurga ನಗರದ ಶ್ರೀ ಸಿದ್ದರಾಮೇಶ್ವರ ಸಮುದಾಯ ಭವನದಲ್ಲಿ Chitradurga ಜಿಲ್ಲಾ ಪೊಲೀಸ್ ಹಾಗೂ ಹಿರಿಯೂರು ಉಪವಿಭಾಗದ ವತಿಯಿಂದ Hosaudrga ಹಾಗೂ ಶ್ರೀರಾಂಪುರ ಪೊಲೀಸ್ ಠಾಣೆಯ ಸಹಯೋಗದಲ್ಲಿ ನಮ್ಮ ನಡೆ ಜಾಗೃತಿಯ ಕಡೆ ಎಂಬ ಶೀರ್ಷಿಕೆಯಡಿ ಸಾರ್ವಜನಿಕ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇದೇ ದಿನಾಂಕ 1ರಿಂದ 3ನೇ ತಾರೀಕಿನವರೆಗೆ ಜರುಗುವ ಈ ಕಾರ್ಯಕ್ರಮದಲ್ಲಿ ನಾಗರಿಕರ ಸುರಕ್ಷತೆ ದೃಷ್ಟಿಯಿಂದ ವಿವಿಧ ಪ್ರಕಾರದ ಅಪರಾಧಿಕ ಪ್ರಕರಣಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮತ್ತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. Chitradurga ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ರಂಜಿತ್ ಕುಮಾರ್ ಬಂಡಾರೂರವರ ಮಾರ್ಗದರ್ಶನದಲ್ಲಿ ಆಯೋಜಿಸಲಾಗಿರುವ ಈ ಕಾರ್ಯಕ್ರಮವನ್ನು Hosaudrga ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ವೈಕೆ ಬೇನಾಳ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಪ್ರಸನ್ನ ಕುಮಾರ್ ರವರು ಉದ್ಘಾಟಿಸಿದರು ಹಾಗೂ ಪ್ರಾತ್ಯಕ್ಷಿಕ ಮಾಹಿತಿಯನ್ನು ಪಡೆದರು.
ಡಿವೈಸಸ್ ಇರಬೇಕು ಸರ್, ಅದಕ್ಕೆ ಇಂಟರ್ನೆಟ್ ಕನೆಕ್ಟ್ ಆಗಿರಬೇಕು ಸರ್. ಕನೆಕ್ಟ್ ಆಗಿ ಮಾಡುವಂತಹ ವಂಚನೆಗಳಿಗೆ ನಾವು ಸೈಬರ್ ಕ್ರೈಮ್ಗಳು ಅಂತ ಹೇಳಿ ಕರಿತೇವೆ ಸರ್. ಅದರಲ್ಲಿ ಎರಡು ಭಾಗ ಮಾಡ್ತೀವಿ sir. Financial frauds sir, financial cyber frauds ಮತ್ತು ನಾನ್ ಫೈನಾನ್ಷಿಯಲ್ ಸೈಬರ್ ಫ್ರಾಡ್ಸ್ ಅಂತ ಹೇಳಿ ಸರ್. ಫೈನಾನ್ಷಿಯಲ್ ಸೈಬರ್ ಫ್ರಾಡ್ಸಲ್ಲಿ ಹಣಕಾಸು ವರ್ಗಾವಣೆ ಆಗಿರುತ್ತೆ ಸರ್. ಹಣ ಅಮೌಂಟು ವರ್ಗಾವಣೆ ಆಗಿದ್ರೆ ಅದನ್ನ ಫೈನಾನ್ಷಿಯಲ್ ಸೈಬರ್ ಫ್ರಾಡ್ಸ್ ಅಂತ ಹೇಳ್ತೀವಿ ಸರ್. ಬರೀ ಟಾರ್ಚರು, ಹ್ಯಾರಾಸ್ಮೆಂಟು, ಸೆಕ್ಷುವಲ್ ಹ್ಯಾರಾಸ್ಮೆಂಟು ಈ ಥರದ್ದು ಇದ್ರೆ ನಾನ್ ಫೈನಾನ್ಷಿಯಲ್ ಸೈಬರ್ ಕ್ರೈಮ್ಸ್ ಅಂತ ಹೇಳಿ ಕರಿತೀವಿ ಸರ್.
ಇನ್ಫಾರ್ಮೇಷನ್ ಆಗುತ್ತೆ ಸರ್. ಪ್ಲಸ್ ಅವ್ರ ಪರ್ಸನಲ್ ಇನ್ಫಾರ್ಮೇಷನ್ ಜೊತೆಗೆ ಅವ್ರ social media accounts ID sir. Particular ಆಗಿ ಐಡಿ ಇದ್ದರೆ ಮಾತ್ರ ಯಾವುದೇ ಪರ್ಸನ್ನ ಐಡೆಂಟಿಫೈ ಮಾಡೋಕ್ಕೆ ಸರ್. ಈ ಸೋಷಿಯಲ್ ಮೀಡಿಯಾ ಅಂತಂದರೆ ಎರಡು ಟೈಪ್ ಬರ್ತಾ ಹೋಗುತ್ತೆ ಸರ್. ಒಂದು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಸರ್, ಮತ್ತು ಅವ್ರ ಬಗ್ಗೆ ಥರೋ ಸ್ಟಡಿ ಮಾಡೋದಕ್ಕೆ ಕೂಡ ಈ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನ ಫ್ರಾಡ್ಸ್ಟರು ಯೂಸ್ ಮಾಡ್ತಾರೆ ಸರ್. ಇದರಲ್ಲೆಲ್ಲ ಅವ್ರ ಬಗ್ಗೆ ಡೀಟೇಲ್ಸು ಸ್ಟಡಿ ಮಾಡಿದ ಮೇಲೆ ಅವ್ರ ಹತ್ರ ಅಮೌಂಟ್ ಇದೆ ಅಥವಾ ಅವರಿಗೆ ನಮ್ಗೆ ಏನಾದರೂ ಫ್ರಾಡ್ ಮಾಡ್ಬೇಕು ಅಂತ ಕನ್ಫರ್ಮೇಷನ್ ಆದಮೇಲೆ ಸರ್.
ಮನೆಯಲ್ಲೇ ಇದ್ದು ನೀವು ಲಕ್ಷ ಲಕ್ಷ ದುಡಿಬೋದು, ಪಾರ್ಟ್ ಟೈಮ್ ಒಂದು 2 ಗಂಟೆ ಜಾಬ್ ಮಾಡಿದರೆ ನಿಮಗೆ ಸಂಬಳ ಕೊಡ್ತೀವಿ, ಮತ್ತು ಒಂದೆರಡು ಟಾಸ್ಕ್ಗಳು ಕೊಡ್ತೀವಿ, ಅವ್ನ ಕಂಪ್ಲೀಟ್ ಮಾಡಿದರೆ ನಿಮಗೆ ಅದರಲ್ಲಿ ಸಂಬಳ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ನಂಬಿಸ್ತಾರೆ ಸರ್. ಅದ್ರ ಮೂಲಕ ಮಾಡ್ಬೋದು. ನೆಕ್ಸ್ಟು ಒಳ್ಳೊಳ್ಳೆ ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲಿ ನಿಮಗೆ ಕೆಲಸ ಕೊಡ್ತೀವಿ ಅಂತ ಹೇಳಿ ನಂಬಿಸ್ತಾರೆ.
3 ದಿನಗಳ ಕಾಲ ಜರುಗುವ ಈ ಜಾಗೃತಿ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳು ಮತ್ತು ನಾಗರಿಕರು ಸದುಪಯೋಗಪಡಿಸಿಕೊಳ್ಳುವಂತೆ Chitradurga ಜಿಲ್ಲಾ ಪೊಲೀಸ್ ವತಿಯಿಂದ ಮನವಿ ಮಾಡಲಾಗಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಿದೆ.
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹೊಸದುರ್ಗದ ತಹಶೀಲ್ದಾರ್ ತಿರುಪತಿ ಪಾಟೀಲ್, ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ HB Ravikumar ಮತ್ತು ಪದಾಧಿಕಾರಿಗಳು, ಹಿರಿಯೂರು ಉಪವಿಭಾಗದ ಡಿವೈಎಸ್ಪಿ ಟಿ ಶಿವಕುಮಾರ್, Hosaudrga ಪೊಲೀಸ್ ಠಾಣೆಯ ನಿರೀಕ್ಷಕರಾದ ಕೆಟಿ ರಮೇಶ್, ಶ್ರೀರಾಂಪುರ ಠಾಣೆಯ ಇನ್ಸ್ಪೆಕ್ಟರ್ PB Madhu, Hosadurga police ಠಾಣೆಯ ಪಿಎಸ್ಐ ಭೀಮನಗೌಡ ಪಾಟೀಲ್, ಮಹೇಶ್ ಕುಮಾರ್, ಶ್ರೀರಾಂಪುರ ಠಾಣೆಯ ಪಿಎಸ್ಐ ಶ್ರೀಶೈಲ, Hosaudrga ಮತ್ತು ಶ್ರೀರಾಂಪುರ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗ ಹಾಗೂ ವಿವಿಧ ವಿಭಾಗಗಳ ಪೊಲೀಸ್ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳೇ ಹಾಗೂ ಈ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ನಾವೆಲ್ಲ ಇದುವರೆಗೆ ನಮ್ಮ ಪೊಲೀಸರು ಎಲ್ಲ ವಿಷಯದ ಬಗ್ಗೆ, ಅಂದರೆ ಈ ಸೈಬರ್ ಕ್ರೈಮ್ ಹೇಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಮ್ಗೆ ಸವಿವರವಾಗಿ ಎಲ್ಲ ಮಾಹಿತಿಯನ್ನು ನೀಡಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮ 3 ದಿನಗಳ ಕಾಲ ಇರುತ್ತೆ ಅಂತ ನಮ್ಗೆ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಈಗ ನಾವು ನ್ಯಾಯಾಧೀಶರಾಗಿ ನೋಡುವಂಥದ್ದು ಏನಿದೆ ಅಂತಂದರೆ, ಜಾಸ್ತಿ ನಮ್ಮ ನ್ಯಾಯಾಲಯದಲ್ಲಿ ಈ ಸಣ್ಣ ಮಕ್ಕಳ ಮೇಲೆ ಹಲವಾರು ಈ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ನಡೀತಾವು. ಅದನ್ನು ಹೇಗೆ ತಡೆಗಟ್ಟಬಹುದು, ಅದು ಮತ್ತು ಒಂದು ವೇಳೆ ಆ ರೀತಿ ಏನಾದರೂ ಅನ್ಯಾಯಕ್ಕೊಳಗಾದರೆ ಏನು ಮಾಡಬೇಕು ಅನ್ನೋದ್ರ ಜೊತೆಗೆ ಇನ್ನು ನಾವು ಅಂದರೆ ಎಜುಕೇಟೆಡ್ ಆದರೂ ಸಹ ನಾವು ಈ ಸೈಬರ್ ಕ್ರೈಮ್ಗೆ ಪ್ರತಿ ದಿವಸ ಒಬ್ಬರಿಂದ ಒಬ್ಬರು ಒಳಗಾಗ್ತೀವಿ. ಇದನ್ನು ಹೇಗೆ ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ನಮ್ಮ ಪೊಲೀಸ್ ಇಲಾಖೆಯವರು ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಇದರ ಉಪಯೋಗವನ್ನು ತಾವೆಲ್ಲರೂ ಪಡ್ಕೋಬೇಕಂತ ಹೇಳ್ತಾ ನನಗೆ ಇಲ್ಲಿ ಕರೆಸಿ ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದಿಷ್ಟು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಗಳಿಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಕರ್ತರೇ ಮತ್ತು ಇಲ್ಲಿ ನೆರೆದಿದ್ದಂತಹ ಎಲ್ಲ ಆಹ್ವಾನಿತರೇ, ನನ್ನ ಒಂದೆರಡು ಎಕ್ಸ್ಪೀರಿಯನ್ಸ್ ಹೇಳ್ಬಿಡ್ತೀನಿ. ನಾವು ಡ್ಯೂಟಿಲಿದ್ದಾಗಲೇ ನಮ್ಮ ಇನ್ನೊಬ್ಬರು ನಮ್ಮ ಕೊಲೀಗ್ ಆಫೀಸರ್ ಒಬ್ಬರು ಇದ್ದರು. ಅವ್ರ ಪಾಪ ಅವರ ವೈಫಿಗೆ ಒಂದು ಫೋನ್ ತೊಗೋಬೇಕು ಅಂತಿದ್ದರು. ಅಷ್ಟೊತ್ತಿಗೆ ಅವ್ರಿಗೆ ಒಂದು ಫೋನ್ ಬಂತು, ಏನೋ ಈ ಅಂಬಾನಿಯವರು ಜಿಯೋ ಸ್ಟಾರ್ಟ್ ಮಾಡ್ತಾಯಿದ್ದಾರೆ, ಇದರಿಂದ 16,000 ರೂಪಾಯಿ ಇರುವಂಥ ಒಂದು ಮೊಬೈಲ್ ಫೋನ್ನ ನಿಮಗೆ 1,600 ರೂಪಾಯಿಗೆ ಕೊಡ್ತಾಯಿದ್ದೀವಿ, ಪಾರ್ಸಲ್ ಕಳಿಸ್ತೇವೆ, ನೀವು ಪಾರ್ಸಲ್ ತಗೊಳ್ಳೋ ಟೈಮಲ್ಲಿ ದುಡ್ಡು ಕೊಟ್ಟರು ಸಾಕು ಅಂತ ಹೇಳಿದ್ರು. ಆಯಿತು ಅಂತ ಅವರು ಪಾಪ ಆಸೆಗೆ ಹ್ಞೂ ಅಂತ ಹೇಳಿದ್ರು. ಪಾರ್ಸಲ್ 2 ದಿನದಲ್ಲಿ ಬಂತು. ಅಲ್ಲಿ ಸ್ಕ್ಯಾನ್ ಮಾಡಿದ್ರು, 1,600 ರೂಪಾಯಿ ದುಡ್ಡು ಕಟ್ಟಾಯಿತು. ಪಾರ್ಸಲ್ ದೊಡ್ಡದಾಗೇ ಇತ್ತು. ನೋಡಿದ್ರೆ ಹೊರಗಡೆಯಿಂದ ನೋಡಿದ್ರೆ ಮೊಬೈಲ್ ಫೋನ್ ಇರೋ ಥರನೇ ಕಾಣಿಸ್ತು. ಆದರೆ ಅದನ್ನು ಓಪನ್ ಮಾಡಿದ್ರೆ ಅದರಲ್ಲಿ ಒಂದು 1/4 kgದು ಹಲ್ದಿರಾಮ್ ಸೋಂಪಾಪಡಿ ಇತ್ತು. ಆಮೇಲೆ ಲಕ್ಷ್ಮೀದು ಫೋಟೋ ಇತ್ತು, ಒಂದೆರಡು ಪ್ಲಾಸ್ಟಿಕ್ ಹೂವು, ಮತ್ತು ಆ ಲಕ್ಷ್ಮೀ ದೇವ್ರದ್ದು ನೀವೆಲ್ಲ ಪಾದ ಇರೋದು ನೋಡಿರ್ತೀರಿ, ಸಿಲ್ವರ್ ಸ್ಟಿಕ್ಕರು, ಅದನ್ನು ಕಳಿಸ್ಬಿಟ್ಟು ಇದನ್ನು ನೀವು ಪೂಜೆ ಮಾಡಿ ನಿಮಗೆ ಬೇಕಾಗಿರೋ ಸಿದ್ಧಿ ಸಿಗುತ್ತೆ ಅಂತ ಅದರಲ್ಲಿ ಒಂದು ಲೆಟ್ರ್ ಬರೆದಿದ್ರು. ಯಾರು ಇದನ್ನು ಮಾಡಿದ್ರು ಅಂತ ನಾವು ಎಷ್ಟು ಕಂಡುಹಿಡಿಯೋಕ್ಕೆ ಪ್ರಯತ್ನ ಪಟ್ಟರೂ ಸಿಗಲಿಲ್ಲ. ಯಾಕಂದರೆ ಇದು ನಡೆದಿದ್ದು ಸುಮಾರು ಒಂದು 5-6 ವರ್ಷದ ಹಿಂದೆ ನಡೆದಿದ್ದು. ಈಗಲೂ ಅವರು ಪಶ್ಚಾತ್ತಾಪ ಪಡ್ತಾಯಿದ್ದಾರೆ, ನಾನೇ ಮೋಸ ಹೋಗ್ಬಿಟ್ರೆ ಇನ್ನು ಜನಸಾಮಾನ್ಯರ ಕತೆ ಏನು ಇವರೇ, ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅಂತ ಭಾಳಷ್ಟು ಹೇಳ್ತಾಯಿದ್ರು. ಇನ್ನೊಂದು ನನ್ನ ಸ್ವಂತ ಅನುಭವ ಏನು ಅಂದರೆ, ಡೆಬಿಟ್ ಕಾರ್ಡು ನಿಮ್ಮದು ಏನು ವ್ಯಾಲಿಡಿಟಿ ಮುಗಿದೋಗಿದೆ, ಇಮಿಡಿಯೇಟಾಗಿ ಆ್ಯಕ್ಟಿವೇಟ್ ಮಾಡಿಸಿ, ಇಲ್ಲಾಂದರೆ ನಿಮ್ಮ ಅಕೌಂಟ್ ಎಲ್ಲ ಲ್ಯಾಪ್ಸ್ ಆಗಿಬಿಡ್ತದೆ ಅಂತ ಎದುರಿಸಿದ್ರು. ನಾನು ಇಲ್ವಲ್ಲ, ಆ ಥರ ಯಾವುದು ಮೆಸೇಜ್ ಬಂದಿಲ್ಲ ಅಂದರೆ ನನಗೆ ಹಿಂದಿಲಿ ಮಾತಾಡ್ತಾಯಿದ್ರು. ಯಾಕೆ ನೀವು ಹಿಂದಿಲಿ ಯಾಕೆ ಮಾತಾಡ್ತಾಯಿದ್ದೀರಾ, ನೀವು ಲೋಕಲ್ ಇಲ್ಲ, ನಾವು ಸೆಂಟ್ರಲ್ ಬ್ರ್ಯಾಂಚಿಂದ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಅವ್ರು ಹೋಗ್ತಾ ಹೋಗ್ತಾ ನಿಮ್ಮದು ಆಧಾರ್ ನಂಬರ್ ಕೊಡಿ, ಅಕೌಂಟ್ ನಂಬರ್ ಕೊಡಿ, ಪಾಸ್ವರ್ಡ್ ಯಾವಾಗ ನಿಮ್ಗೆ OTP ಬರುತ್ತೆ ಅಂತೇಳಿ ನಾನಾಗ ಹುಷಾರಾಗ್ಬಿಟ್ಟೆ. ಇಲ್ಲ, ನಾನು OTP ಕೊಡಲ್ಲ, ನಾನು ಬ್ಯಾಂಕಿಗೆ ಹೋಗಿ ಮಾತಾಡ್ತೀನಿ ಅಂತ ಹೇಳಿದಾಗ ಅವನು ಭಾಳ ಕೆಟ್ಟದಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಅವ್ರ ಕೆಲಸನೇ ಅದು, ಯಾವಾಗ ಅವ್ರ ಕೆಲಸ ಆಗೋದಿಲ್ವೋ ನಾವು ಅವ್ರು ನಮಗೆ ಫ್ರಾಡ್ ಆಗ್ತಾಯಿದೆ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ, ನಾವು ಜಾಗೃತಿ ಆಗ್ಬಿಡ್ತೀವಿ, ಆವಾಗ ಭಾಳ ಕೆಟ್ಟದಾಗಿ ಬೈತಾರೆ. ಇದು ನನಗೆ ಆದಂಥ ಒಂದು ಅನುಭವ. ಸೊ ಇಲ್ಲಿ ಏನಂದರೆ, ಒಂದು ಈಗ ಪೊಲೀಸವ್ರಿಗೆ ಆದಷ್ಟು ಭಾಳಷ್ಟು ಈ ಆಲ್ರೆಡಿ ಅವ್ರಿಗೆ ಸಾಕಷ್ಟು ಅವರು ಕರ್ತವ್ಯಗಳನ್ನ ಮಾಡ್ತಾಯಿದ್ದಾರೆ. ಇದು ಅವ್ರಿಗೆ ಇತ್ತೀಚಿನ ಒಂದು ಇದರಲ್ಲಿ ಹೆಚ್ಚಿನ ಒಂದು ಒತ್ತಡ ಇರುವಂಥ ಕೆಲಸ ಇದು. ಈಗ ಅವ್ರು ಹೇಳಿದ್ರು 2 ತಿಂಗಳಲ್ಲೇ ಯಾವುದು ಹೊಸ ಹೊಸ ಥರ ಇದರಲ್ಲಿ 15 ಲಕ್ಷ ಕೇಸ್ಗಳು ರಿಜಿಸ್ಟರ್ ಆಗಿದ್ದಾವೆ ಅಂತ. ಇದರಲ್ಲಿ ಈಗ ಇಬ್ಬರು ಹೊಡೆದಾಡಿದ್ರೆ ಒಬ್ಬ ಯಾರು ಹೊಡೆದ ಯಾರು ಹೊಡೆಸ್ಕೊಂಡು ಅವ್ರು ಬಂದು ಪೊಲೀಸ್ ಸ್ಟೇಷನ್ ಬರ್ತಾರೆ, ಏನು ಇತ್ಯರ್ಥ ಮಾಡಬೇಕು ಮಾಡ್ತಾರೆ. ಇದರಲ್ಲಿ ಏನಾದರೂ ನಿಮಗೆ ಫ್ರಾಡ್ ಆದರೆ ಅವ್ನು ಮಾಡ್ದವ್ನು ಯಾರು ಮಾಡ್ದ, ಎಲ್ಲಿಂದ ಮಾಡ್ದ ಏನೂ ಗೊತ್ತಾಗೋದಿಲ್ಲ. ಸೊ ನಾವು ಫಸ್ಟ್ ಆಫ್ ಆಲ್ ಈಗ ನೀವು ಅಪ್ಲಿಕೇಶನ್ಸ್ ಏನು ನೀವು ಡೌನ್ಲೋಡ್ ಮಾಡ್ತೀರಾ, ಈ ವಾಟ್ಸಪ್ ಆಗಲಿ ಫೇಸ್ಬುಕ್ ಆಗಲಿ ಬೇರೆ ಯಾವುದೇ ಇರಲಿ, ನೀವು ಸಾಧ್ಯ ಆದಷ್ಟು ಸಹ ಪೇಯ್ಡ್ ವರ್ಷನ್ಸ್ ತಗೊಳ್ಳಿ. ಅಂದರೆ ದುಡ್ಡು ಕೊಟ್ಟು ಖರೀದಿ ಮಾಡುವಂಥ ಅಪ್ಲಿಕೇಶನ್ಸ್ ತಗೊಳ್ಳಿ. ಇಲ್ಲಾಂದರೆ ಏನಾಗ್ತದೆ, ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದ ತಕ್ಷಣ ನೀವು ರಿಜಿಸ್ಟರ್ ಆಗೋದಕ್ಕೆ allow your contact numbers to access, allow your phone gallery to access ಅಂತ ಕೇಳ್ತಾರೆ. ನಾವು ಓಕೆ ಓಕೆ ಅಂತ ಕೊಡ್ತಾ ಹೋಗ್ತೀವಿ. ಸೊ ನಮ್ಮ ಫೋನ್ ನಂಬರ್ಸು ಎಲ್ಲ ಕಡೆ ಅದು ಲೀಕ್ಔಟ್ ಆಗ್ತದೆ. ಈ ರೀತಿಯಾಗಿ ನಮ್ಮ ಫೋನ್ ಈಗ ನಾವು ಅನ್ಕೋತೀವಿ ಇವ್ರಿಗೆ ಯಾರು ನಂಬರ್ ಕೊಟ್ಟರು, ಇವ್ರಿಗೆ ಯಾರು ನಂಬರ್ ಕೊಟ್ಟರು ಅಂತ. ಈ ರೀತಿ ನಾವು ಯಾವುದು ಫ್ರೀ ಅಪ್ಲಿಕೇಶನ್ ಬಳಸಿದಾಗ ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ ಆಗಲಿ, ಫೋನಲ್ಲಿರೋ ಇದು ಫೋಟೋಸು, ಗ್ಯಾಲ್ರಿಲಿರೋಂಥ ವೀಡಿಯೋಸ್ ಆಗಲಿ ನಾವು ಅವ್ರಿಗೆ ಆ್ಯಕ್ಸೆಸ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿರ್ತೀವಿ. ನಮ್ಮ ಪರ್ಸ್ನಲ್ಲು ವಿಷಯಗಳೆಲ್ಲ ಅವ್ರಿಗೆ ಗೊತ್ತಾಗ್ತದೆ. ಆದಷ್ಟು ಇವರು ಉದ್ದೇಶ ಇಷ್ಟೇ, ಆದಷ್ಟು ತಡೆಗಟ್ಟುವಂಥ ಉದ್ದೇಶ ಅಂತೂ ಇದೆ. ಆದರೆ ನಾವು ನಾಗರಿಕರಾಗಿ, ಪ್ರಜೆಗಳಾಗಿ ಸಮಾಜದ ನಾವು ಜಾಗೃತರಾಗಿರಬೇಕು. ಯಾವುದೇ ಕಾರಣಕ್ಕೂ ನಮಗೆ ಏನು ಕಷ್ಟಪಟ್ಟು ದುಡಿದ್ರೇ ಇಲ್ಲಿ ದುಡ್ಡು ಬರೋದು ಅಂತ ಫಸ್ಟು ತಿಳ್ಕೋಬೇಕು. ಯಾರಿಗೂ ಸಹ ಫ್ರೀಯಾಗಿ ಬಿಟ್ಟಿಯಾಗಿ ಮತ್ತು ಅದರಲ್ಲೂ ಕಾಣದೇ ಇರೋ ವ್ಯಕ್ತಿ ನಿಮಗೆ ಕೊಡ್ತಾ ಇದ್ದಾನೆ ಅಂದರೆ ಇದರಲ್ಲಿ ಏನೋ ಒಂದು ಮೋಸ ಇದೆ ಅಂತ ನೀವು ಫಸ್ಟು ಜಾಗೃತರಾಗಬೇಕು. ಹಾಗಾಗಿ ನೀವು ಜಾಗೃತರಾದರೆ ಸಹ ಇದನ್ನು ತಡೆಗಟ್ಬೋದು ಅಂತ ನಾನು ಹೇಳ್ತಾ ಇಲ್ಲಿ ಒಂದು ಅಚ್ಚುಕಟ್ಟಾದಂಥ ಕಾರ್ಯಕ್ರಮನ ಆಯೋಜನೆ ಮಾಡಿ ಒಳ್ಳೆ ಏನು ಉಪಯುಕ್ತ ಆದಂತಹ ಒಂದು ಮಾಹಿತಿನ ನಮ್ಮ ಮುಂದೆ ನಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದಾರೆ. ಈ 3 ದಿನ ಏನು ಇವ್ರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ.
ಧನ್ಯವಾದಗಳು. ಕಾರ್ಯಕ್ರಮದ ಕುರಿತು ಉಪಸ್ಥಿತರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳಾದ ತಿರುಪತಿ ನಾಯಕ್ ಸರ್ ಅವರು ಮಾತಾಡಬೇಕು ಅಂತ ಕೋರ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. Chitradurga ಜಿಲ್ಲಾ ಪೊಲೀಸ್ ನಮ್ಮ ನಡೆ ಜಾಗೃತಿಯ ಕಡೆ ಈ ಒಂದು ಜಾಗೃತಿಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಗೌರವಾನ್ವಿತ ನ್ಯಾಯಾಧೀಶರಾಗಿರುವಂಥ YK Benal sir ಅವರೇ, ಹಾಗೆ ಪ್ರಸನ್ನ ಕುಮಾರ್ ಸರ್ ಅವರೇ, ಹಾಗೆ ಎಲ್ಲ ಅಧಿಕಾರಿಗಳೇ, ಎಲ್ಲ ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರೇ, ನಾವೆಲ್ಲ ಹೆಂಗೆ ತಂತ್ರಜ್ಞಾನ ಹೆಚ್ಚಾದಂತೆ ಆವಿಷ್ಕಾರವಾದಂತೆ ಅಪರಾಧಗಳು ಕೂಡ ಹೆಚ್ಚಾಗ್ತವೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ನಾವು ಆ ಒಂದು ಟೇಬಲಲ್ಲಿ ಹೋಗಿ ಬಂದಾಗ ನಮಗನಿಸ್ತಿತ್ತು, ನಾವು ಯಾವ ಅಪರಾಧದ ಒಂದು ಈ ಜಗತ್ತಲ್ಲಿ ಏನು ಬದುಕ್ತಾ ಇದ್ದೀವಿ ಅಂತ ಒಂದು ಫೀಲ್ ಬರ್ತಾ ಇತ್ತು. ಕಳ್ಳತನ ಮಾಡೋದಕ್ಕೆ ನಾನಾ ರೀತಿಯಲ್ಲಿ ಇದ್ದಾವೆ. ಆದರೆ ಈಗ ಆಧುನಿಕ ಕಳ್ಳರು ಹೆಂಗೆ ಬಂದಿದ್ದಾರೆ ಅಂದರೆ, ಕಳ್ಳತನ ಮಾಡೋದು ನಾವು ಮಕ್ಕೊಂಡಾಗ, ನಾವು ಯಾರು ಮನೆ ಕೀಲಾಕಿ ಹೋದಾಗ ಅಥವಾ ಏನೋ ಆದಾಗ ಅಲ್ಲೆಲ್ಲ ಕಳ್ಳತನ ಮಾಡ್ತಿದ್ರು. ಇವಾಗ ಹಂಗಲ್ಲ, ನಮ್ಮನ್ನು ಜಾಗೃತಿ, ನಾವು ಎಚ್ಚರವಾಗಿರುವಂತೆ ಮಾಡಿ ನಮ್ಮಿಂದ OTP ತಗೊಂಡು ನಮ್ಮಿಂದ ಲಿಂಕ್ ಒಪ್ಪಿಸಿ ನಮ್ಮಿಂದನೇ ದುಡ್ಡು ಕದಿಯುವಂಥ ಒಂದು ಕದಿಮರು ಬಂದ್ಬಿಟ್ಟಿದ್ದಾರೆ ಇವಾಗ. ಅಂಥ ಒಂದು ಈ ಒಂದು ಸೈಬರ್ ಕ್ರೈಮಲ್ಲಿ ನಾವಲ್ಲಿ ಹೋದಾಗ ಅನಿಸುತ್ತೆ, ನಮ್ಮ ಮೊಬೈಲಲ್ಲೇ ಕಳ್ಳತನ ಆಗೋದು ಬೇರೆ ಎಲ್ಲಿ ನಮ್ಮ ಮನೆಗೆ ಹೋಗೋದಿಲ್ಲ, ಅವರು ನಮ್ಮ ಮೊಬೈಲಲ್ಲೇ ಕದೀತಾರೆ ಅನ್ನುವಂಥದ್ದನ್ನು ನಾವು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕೇವಲ ಮಕ್ಕಳಿಗೆ ಅಷ್ಟೇ ಅಲ್ಲ, ಈ ಒಂದು ವಿಶೇಷವಾಗಿ ಭಾಳ ಹೆಮ್ಮೆ ಅನಿಸ್ತದೆ. ಎಷ್ಟೆಲ್ಲ ಮಾಹಿತಿ, ನಾವೊಬ್ಬ ಅಧಿಕಾರಿಯಾಗಿರ್ಬೋದು, ಬಟ್ ಇವತ್ತು ಬಂದಂಥ ಒಂದು ಸಂದರ್ಭದಲ್ಲಿ ಓ ಸೈಬರ್ ಅಂದರೆ ಇಷ್ಟು ಅಪರಾಧಗಳನ್ನು ನಮಗೆ ಮಾಡ್ತಾರ, ನಮ್ಗೆ ವಂಚಿಸ್ತಾರ ಅನ್ನುವಂಥದ್ದು ಗೊತ್ತಾಗ್ತದೆ. ಆದರೆ ಎಂಥ ಒಂದು ಅಪರಾಧಗಳನ್ನು ನಮ್ಮ ಸಮಾಜದಲ್ಲಿ ಕೆಲವರು ಮಾಡ್ತಾರೆ, ಅವೆಲ್ಲವಕ್ಕೂ ಕೂಡ ಆ ಕದೀಮರು ಏನಂದರೆ ಅವರು ಚಾಪೆ ಕೆಳಗೆ ಹೋದರೆ ನಮ್ಮ ಪೊಲೀಸ್ ಇಲಾಖೆ ಅದನ್ನು ರಕ್ಷಣೆ ಮಾಡಲಿಕ್ಕೆ, ಅವರನ್ನು ಎದುರಿಸಲಿಕ್ಕೆ ನಾವು ರಂಗೋಲಿ ಕೆಳಗೆ ಹೋಗ್ತೀವಿ ಅನ್ನುವಂಥದ್ದು ಒಂದು ಅನೇಕ ರೀತಿಯಾಗಿರುವಂಥ ಒಂದು ಜಾಗೃತಿಗಳನ್ನು ಮೂಡಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇದರ ಎಲ್ಲರೂ ಜನಸಾಮಾನ್ಯರು, ವಿದ್ಯಾರ್ಥಿಗಳು, ನಿಮ್ಮ ನಿಮ್ಮ ತಂದೆ ತಾಯಿಗೆಲ್ಲ ಹೇಳಿ ಅದರ ಮಾಹಿತಿಯನ್ನು ನೀವು ನೋಟ್ ಮಾಡಿಕೊಂಡು ಬರ್ಕೊಂಡು ನಿಮ್ಮ ಅಪ್ಪ ಅಮ್ಮಗೆ ಎಲ್ಲರಿಗೂ ತಿಳಿಸಿ ಹೇಳಬೇಕು. ನೀವು ಕೂಡ ಜಾಗೃತರಾಗಬೇಕು. ಇಂದಿನ ಒಂದು ವಿದ್ಯಾರ್ಥಿಗಳೇನಿದ್ದೀರಲ್ಲ, ನಿಮ್ಮ ಭವಿಷ್ಯ ಇರೋದೇ ನಿಮ್ಮ ಮೊಬೈಲಲ್ಲಿ. ಯಾರು ಮೊಬೈಲ್ ಜಾಸ್ತಿ ಬಳಸ್ತೀರಿ ಅವರ ಭವಿಷ್ಯ ಹಾಳಾಗೋಗುತ್ತೆ, ಯಾರು ಮೊಬೈಲನ್ನು ಬಳಸೋದಿಲ್ಲ ಅವರ ಭವಿಷ್ಯ ಉದ್ಧಾರ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಯಾವುದೋ ಒಂದು ಟಾಸ್ಕ್ ಕೊಟ್ಟಿರ್ತಾರೆ ಮನುಷ್ಯನಿಗೆ, ಒಂದು ಟಾಸ್ಕನ್ನು ಮಾಡ್ತಾ ಮಾಡ್ತಾ ಹೋದ ಅದು ಸೈಬರ್, ಅದು ಅಪರಾಧ. ಸಡನ್ಲಿ ನೀನು ಸತ್ತ ಮೇಲೆ ನೀನು ಮುಂದಿನ ಟಾಸ್ಕ್ ಬರುತ್ತಂತ ಇರುತ್ತೆ. ಎಷ್ಟೋ ವಿದ್ಯಾರ್ಥಿಗಳೆಲ್ಲ ಸತ್ತೋಗ್ಬಿಟ್ಟಿದ್ದಾರೆ. ಅದ್ರ ಎದುರಿಸಿ ಎದುರಿಸಿ ಅವನು ಆ ಗೇಮಲ್ಲಿ ಇನ್ವಾಲ್ವ್ ಆಗಿಬಿಟ್ಟು ಸತ್ತೋದ ಮೇಲೆ ಅವನು ಎಂಥ ಒಂದು ಅಪರಾಧ ನೋಡಿ, ಇದು ಸೈಬರ್ ಕ್ರೈಮ್. ಈ ಥರ ನಮ್ಮನ್ನೆಲ್ಲ ವಂಚಿಸ್ತಾರೆ. ಅದಕ್ಕೆ ಯಾವುದು ಕೂಡ ನಾವೆಲ್ಲ ಒಳಗಾಗಬಾರ್ದು ಅನ್ನೋಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮದಲ್ಲಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟರು ಎಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಒಂದು ಕಾರ್ಯಕ್ರಮ ನಮ್ಮ ನಡೆ ಜಾಗೃತಿ ಕಡೆಗೆ ಈಗಾಗಲೇ ಎಲ್ಲ ಮಾನ್ಯ ನ್ಯಾಯಾಧೀಶ ಈರುವರು ಸಹ ಮಾತಾಡಿದ್ದಾರೆ, ವೀಕ್ಷಣೆ ಮಾಡಿದ್ದಾರೆ.
ಈಗಾಗಲೇ ನ್ಯಾಯದ ಕಾರ್ಯಕಲಾಪಗಳು ಈಗಾಗಲೇ ಪ್ರಾರಂಭ ಆಗಬೇಕಾಗಿತ್ತು. ಈ ಒಂದು ಆ ಸಮಯ ಎಷ್ಟಂತ ನನಗೆ ಗೊತ್ತಿದೆ ನ್ಯಾಯಾಧೀಶರದು. ಅವರು ಸಹ ಈ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ನಮ್ಮ ಪೊಲೀಸಿನ ಏನೋ ಒಂದು ಈ ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮಕ್ಕೆ ಬಂದು ಅವರೆಲ್ಲ ನೋಡಿ ವೀಕ್ಷಣೆ ಮಾಡಿದ್ದಾರೆ. ಮೊದಲನೇದಾಗಿ ಈ ಕಾರ್ಯಕ್ರಮ ನಮಗೆ ಆಯೋಜನೆ ಮಾಡಿದಂಥ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳಂಥ ನಮ್ಮ ರಂಜಿತ್ ಕುಮಾರ್ ಸರ್ಗೆ ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂದೆಲ್ಲ ಎಲ್ಲ ಇಡೀ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಎಲ್ಲರಿಗೂ ಎಲ್ಲ ಕಡೆ ಹಳ್ಳಿ ಜನಕ್ಕೂ ಸಹ ಅರಿವು ಮೂಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಜವಾಬ್ದಾರಿಯನ್ನು ಕೊಟ್ಟಿರೋಂಥದ್ದು ನಮ್ಮ ಸೆನ್ನ ಪೊಲೀಸ್ ಠಾಣೆಯ DSP ಆದಂಥ ಶ್ರೀ ಉಮೇಶ್ ನಾಯಕ್ ಸಾಹೇಬರು ಸಹ ಅವರು ಮತ್ತು ಅವರ ಕೆಲಸ ಮಾಡುವಂತಹ ನಮ್ಮ ಇನ್ಸ್ಪೆಕ್ಟರ್ ವೆಂಕಟೇಶ್ವರವರು ಭಾಳ ಅಚ್ಚುಕಟ್ಟಾಗಿ ಎಲ್ಲೇ ಒಂದು ಸಮಸ್ಯೆ ಇದ್ರೆ ಬಂದು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಈಗ ನಮ್ಮ ಜಡ್ಜ್ ಸಾಹೇಬ್ರಿಗೂ ಹೇಳಿದರು. ಅವರು ಸಹ ಒಂದು ಆಯೋಜನೆ ಮಾಡಿ ಯಾವ್ಯಾವ ರೀತಿ ಹಂತವಾಗಿ ಏನು ಸಾಮಾನ್ಯ ಜನಕ್ಕೆ ಅರ್ಥ ಆಗಬೇಕು, ಅರ್ಥ ಆಗೋ ಯಾವ ಭಾಷೆಯಲ್ಲಿ ಅರ್ಥ ಆಗಬೇಕು, ಸರಳವಾದ ವಿಚಾರದಲ್ಲಿ ಅಂತೇಳಿ ಒಂದು ಈ ಕಾರ್ಯಕ್ರಮಕ್ಕೆ ಅವರು ಸಹ ನಮಗೆ ಸಾಥನ್ನು ಕೊಟ್ಟಿದ್ದಾರೆ. ಇಡೀ ಎಂಟೈರ್ ನಮ್ಮ ಜಿಲ್ಲೆಗೆ ಅವ್ರ ಸಾಥಿದೆ ಸೈಬರ್ದು. ಅವರು ಸಹ ನಮ್ಮ ಇಲಾಖೆಯ ಪರವಾಗಿ ನಮ್ಮ ವೈಯಕ್ತಿಕವಾಗಿ ನಾವು ಉಪಯೋಗ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ ಈ ಸಂದರ್ಭದಲ್ಲಿ. ಮತ್ತು ಸೈಬರ್ ಜೊತೆಗೆ ಸಂಚಾರ, ಮತ್ತು ಮಹಿಳಾ ಪೊಲೀಸ್ ಠಾಣೆ, ಮತ್ತು ವೈರ್ಲೆಸ್ಸು, ಫೈರು, ಮತ್ತು ನಮ್ಮ DR, ಈ ಎಲ್ಲನೂ ಸಹ ಒಂದು ವಸ್ತು ಪ್ರದರ್ಶನ ರೀತಿಯಲ್ಲೇ ನಾವು ಹಮ್ಮಿಕೊಂಡಿದ್ದೀವಿ. ಬೇರೆ ಕಡೆ ನೀವು ಗಮನಿಸಿರಬೇಕು, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಕಂಡಾಗ ಇದುವರೆಗೂ ಸಹ ಎಲ್ಲೂ ಸಹ ತಾಲೂಕು ಮಟ್ಟದಲ್ಲಾಗಲಿ ಜಿಲ್ಲಾ ಮಟ್ಟದಲ್ಲಿ ಮಾಡಿಲ್ಲ. ಈ ಒಂದು ಕಾರ್ಯಕ್ರಮ ನಮ್ಮ Chitradurga ಜಿಲ್ಲೆಯಲ್ಲಿ ನಮ್ಮ SP ಸಾಹೇಬ್ರ ನೇತೃತ್ವದಲ್ಲಿ ಮೊದಲನೇದಾಗಿ ಪ್ರಾರಂಭ ಮಾಡಿ ಅಲ್ಲಿ ಯಶಸ್ವಿ ಆದ ನಂತರ ಇಡೀ ತಾಲೂಕು ವೈಸು ಎಲ್ಲ ಗ್ರಾಮೀಣ ಜನರಿಗೂ ಸಹ ಮತ್ತು ಶಾಲಾ ಮಕ್ಕಳಿಂದ ಹಿಡಿದು ಅವ್ರಿಗೂ ಅರಿವು ಮಾಡಿದರೆ ಎಷ್ಟೋ ಅಪರಾಧಗಳು ಕಡಿಮೆ ಆಗ್ತದೆ ಅನ್ನೋದು ವಿಚಾರವನ್ನು ಮಾಡ್ತಿದ್ದಾರೆ. ಒಂದು ಈ ಕಾರ್ಯಕ್ರಮದಲ್ಲಿ ಹೇಳ್ಬೇಕಾದ್ರೆ ಎಲ್ಲನೂ ಇದೆ. ಪೊಲೀಸ್ ಸ್ಟೇಷನಲ್ಲಿ ನಾವು ಮಾಡುವಂತಹ ಕೆಲಸಗಳು ಜೊತೆಗೆ ಮಾನ್ಯ ನ್ಯಾಯಾಧೀಶರು ಸಹ ನಮ್ಮ ಪೊಲೀಸ್ ಠಾಣೆಯಲ್ಲಿ ಆದ ನಂತರ ಸಾಹೇಬರು ಸಹ ಅದನ್ನು ವಿಚಾರಣೆ ಮಾಡೋಂಥ ಅಂಶಗಳು ಸಹ ಇದರಲ್ಲಿ ಅಡಗಿದೆ. ಸೈಬರಲ್ಲಿ ವಂಚನೆಗಳಾಗಿರ್ಬೋದು, ಮತ್ತು ಸಂಚಾರ ಟ್ರಾಫಿಕ್ಕು ನೀವು ನೋಡಬೇಕು, ಮಕ್ಕಳು ಬಹಳ ಮುಖ್ಯವಾಗಿ ಟ್ರಾಫಿಕ್ಕು, ಬೈಕ್ನ ನೀವು ಓಡಿಸೋದು, ಹೆಲ್ಮೆಟ್ ಹಾಕ್ತಾ ಇದ್ದಾಗ ಏನೇನು ಆಗ್ತವೆ ಅಂತೇಳಿ ಅದನ್ನು ಸಹ ನಮ್ಮ ಟೀಮ್ ಏನಿದೆ ಸಂಚಾರದ ಆದರೂ ಸಹ ಅವ್ರು ಹೇಳ್ತಾರೆ, ಅದನ್ನು ನೀವು ಆದರೂ ಅದನ್ನು ಗಮನ ತಗೊಳ್ಬೇಕಾಗ್ತದೆ. ನಂತರ ಮಹಿಳಾ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬಂದಾಗ ಅದು ಬಹಳ ಮುಖ್ಯ ಆಗಿದೆ. ಪೋಕ್ಸೋ ಕೇಸ್ ಅಂತ ಈಗ ಹೊಸ್ದಾಗಿ ಬರ್ತಾ ಇದೆ, ಬಂದಿದೆ 2012 ಅದು ಬಂದಿರೋದು. ತಮಗೆ ಗೊತ್ತಿದೆ, ಬಿಲೋ 18 ಇಯರ್ಸ್ ಒಳಗಡೆ ಯಾವುದೇ ರೀತಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದರೆ ಆ ಒಂದು ಮಗು ಕೊಟ್ಟಾಗ ಪೋಕ್ಸೋ ಕೇಸ್ ಅಂತ ಕನ್ವರ್ಟ್ ಆಗ್ತದೆ. ಅದು ನಾನ್ ಬೇಲೆಬಲ್ ಕೇಸು, ಅದು ಯಾರೇ ಮಾಡಿದ್ರೂ ತಪ್ಪಾಗ್ತದೆ. ಅದ್ರ ಬಗ್ಗೆ ಸಹ ನಮ್ಮ ಮಹಿಳಾ ಪೊಲೀಸ್ ಠಾಣೆ ವತಿಯಿಂದ ಮಾಡಿರುವಂಥ ಟೇಬಲಲ್ಲಿ ಅದು ಎಕ್ಸ್ಪ್ಲೈನ್ ಮಾಡ್ತಾರೆ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ಎಲ್ಲ ಕಾಲೇಜು ಶಾಲಾ ಮಕ್ಕಳು ಗುಡ್ ಟಚ್ ಬ್ಯಾಡ್ ಟಚ್ ಅನ್ನೋದೊಂದಿದೆ, ಅದ್ರ ಬಗ್ಗೆ ಸ್ಪಷ್ಟವಾಗಿ ಅರಿವು ಇರಬೇಕು. ಈಗಾಗಲೇ ಕೇಸ್ಗಳು ಪ್ರಕರಣ ದಾಖಲಾಗಿದ್ದಾವೆ, ಅದು ಯಾವ ರೀತಿ ಕೂಡ ಅದ್ರ ಬಗ್ಗೆಯೂ ಸಹ ಅರಿವು ಆಗ್ತದೆ. ನಂತರ ನಿಮಗೆಲ್ಲ ಗೊತ್ತಿದೆ ನಮ್ಮ ವೈರ್ಲೆಸ್ ಕಮ್ಯುನಿಕೇಷನ್ ಆಯ್ದಿತ್ತಲ್ಲ, ಪ್ರತಿಯೊಂದೂ ಎಲ್ಲ ಹೇಳ್ತಾರೆ. ಈಗಾಗಲೇ ಎಲ್ಲ ಹೇಳಿದ್ದಾರೆ. ಸೂಕ್ತ ಒಂದು ಸಮಯದ ಅಭಾವ ಇರೋದ್ರಿಂದ ಹೆಚ್ಚಿಗೆ ಎಲ್ಲರೂ ಸಹ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ನಮ್ಮ ಇಲಾಖೆ ವತಿಯಿಂದ ಎಲ್ಲರಿಗೂ ಸಹ ನಾನು ಮನವಿ ಮಾಡ್ಕೊಳ್ತೀನಿ. ಒಂದು.
ಸಾಹೇಬರಿಗೆ ಈ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿ ಮತ್ತೊಬ್ಬ ನ್ಯಾಯಾಧೀಶರಾದ ಪ್ರಸನ್ನ ಕುಮಾರ್ ಸಾಹೇಬರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಆಶಯಗಳನ್ನು ತಿಳಿಸಿದ್ದಾರೆ. ಅವರಿಗೂ ಸಹ ನಮ್ಮ Chitradurga ಜಿಲ್ಲಾ ಪೊಲೀಸ್ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಸಹ ನಮ್ಮ ತಹಶೀಲ್ದಾರ್ ಸರ್ ಆದ ತಿರುಪತಿ ಪಾಟೀಲ್ ಸಾಹೇಬರಿಗೂ ಸಹ ನಮ್ಮ ಹೃತ್ಪೂರ್ವಕ ವಂದನೆ ಸಲ್ಲಿಸ್ತೀವಿ. ಹಾಗೆ ವೇದಿಕೆ ಮೇಲಿರುವಂಥ ಎಲ್ಲ ವಕೀಲ ಸಂಘದ ಅಧ್ಯಕ್ಷರು, ನ್ಯಾಯಾಧೀಶರಿಗೆ ಮತ್ತು ಅಡ್ವೊಕೇಟ್ಸ್ಗಳಿಗೆ, ಅದೇ ರೀತಿ ಸಹ ನಮ್ಮ ಈ ಕಾರ್ಯಕ್ರಮದ ರೂವಾರಿ ನಮ್ಮ ಸೆನ್ DSP ಸಾಹೇಬರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ವಂದನೆ ತಿಳಿಸ್ತೀನಿ. ಅದೇ ನಮ್ಮ ವೇದಿಕೆ ಮುಂದಿರುವಂಥ ಎಲ್ಲ ಪತ್ರಕರ್ತ ಮಿತ್ರರಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಪ್ರಾಧ್ಯಾಪಕರಿಗೆ ಮತ್ತು ಟೀಚರ್ಸ್ಗಳಿಗೆ, ಹಾಗೆ ಎಲ್ಲ ಸಾರ್ವಜನಿಕರಿಗೂ ಸಹ ಈ ಕಾರ್ಯಕ್ರಮದ ಸದುಪಯೋಗ ಪಡಿಸ್ಕೊಬೇಕು ಅಂತ ಹೇಳ್ತೀವಿ. ಮತ್ತು ಈ ಕಾರ್ಯಕ್ರಮದ ಉದ್ದೇಶ ಈ ಎರಡು ಅಂಶಗಳನ್ನು ಅವ್ರಿಗೆ ಸೈಬರ್ ಕ್ರೈಮು ಮತ್ತು ಮಾದಕ ವಸ್ತುಗಳು ಮತ್ತು ಆಮೇಲೆ ಲೈಂಗಿಕ ಇದು ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ಇವೆಲ್ಲವೂ ಸಹ ಸದುಪಯೋಗ ಪಡ್ಕೊಂಡ್ರೆ ಈ ಕಾರ್ಯಕ್ರಮ ಉದ್ದೇಶ ಮತ್ತು ಅನುಕೂಲ ಆಗುತ್ತೆ ಅಂತೇಳಿ ಇದು ಮಾಡ್ತೀವಿ. ಅದೇ ರೀತಿ ಸಹ ನಮ್ಮ ತಾಲೂಕು TH ಅವರಾದ ರಾಘವೇಂದ್ರ ಪ್ರಕಾಶ್ ಅವರಿಗೂ ಸಹ ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಕ್ಕೆ ಕೋರಿಕೊಂಡು ಎಲ್ಲರಿಗೂ ಸಹ ವಂದನೆ ಸಲ್ಲಿಸಿ. ಅದೇ.
Gvtv, ಇದು ನಿಮ್ಮ ಧ್ವನಿ.